ಆ ಮಹಾತ್ಮಂಗೀಗ ನೂರ ಇಪ್ಪತ್ತೆಂಟು ವರ್ಷ.
ಯಾರಿಗೆ?
ನನ್ನ ಗುರು.
ನಿಮ್ಮ ಗುರುಗಳಿಗೆ ನೂರ ಇಪ್ಪತ್ತೆಂಟು ವರ್ಷ ಇದ್ದಾರ ಅವರು? ಎಲ್ಲಿ ಇರೋದವರು?
ಎಲ್ಲಿ?
ಹಾಂ, ನೀವು ಎಷ್ಟು ವರ್ಷದಿಂದ ಯೋಗ ಮಾಡ್ತಾ ಇದ್ದೀರಿ?
ನಮ್ದು ಮೂವತ್ತು ವರ್ಷ ಆಗೋಯ್ತು.
ಮೂವತ್ತು ವರ್ಷ. ಓ,
ಇದಕ್ಕೆ ಅಟೆಂಡರ್ ಆಗಿದ್ರು, ಈಗ ಕ್ಯಾಶಿಯರ್ ಆಗಿ.
ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಯುಗಾದಿ ಹಬ್ಬದ ಪ್ರಯುಕ್ತ ಬೆಳಿಗ್ಗೆ ಬೆಳಿಗ್ಗೆ ಸ್ಪೆಷಲ್ ಎಣ್ಣೆ ಸ್ನಾನ ನಡೀತಾಯಿತ್ತು. ಸೊ ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ತುಂಬ ಖುಷಿಯಾಯಿತು ಇವ್ರುಗಳನ್ನ ನೋಡಿ. ಹನ್ನೆರಡು ವರ್ಷದಿಂದ ಎಂಬತ್ನಾಲ್ಕು ವರ್ಷದವರೆಗೂ ಇಲ್ಲಿದ್ದಾರೆ. ಸೊ ಇಲ್ಲಿ ಕೆಲವರು ಟೀಚರ್ಸ್ಗಳಿದ್ದಾರೆ, ಇನ್ನು ಮಿಕ್ಕಿದವರೆಲ್ಲ ಸ್ಟೂಡೆಂಟ್ಸ್ಗಳು ಎಲ್ಲ ಸೇರಿ ಇಲ್ಲಿ ಎಣ್ಣೆ ಸ್ನಾನ ಮಾಡ್ತಾಯಿದ್ರು. ಆ್ಯಕ್ಚುಲಿ ಇದೊಂದು ಯೋಗ ಕ್ಲಾಸ್ ಟೀಮು. ಇಲ್ಲಿ ಯಾವುದೇ ರೀತಿ ದುಡ್ಡು ತಗೊಂಡು ಹೇಳ್ಕೊಡ್ತಿರೋಂಥ ಯೋಗ ಅಲ್ಲ ಇದು. ಸೊ ಈ ಸಂಸ್ಥೆ ಬಂದು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅಂತ. ಇದು ಆ್ಯಕ್ಚುಲಿ ಮೈನ್ ಬ್ರ್ಯಾಂಚ್ ಬಂದು ತುಮಕೂರಲ್ಲಿರೋದು. ಸೊ ಅವ್ರ ಸಂಸ್ಥಾಪಕರ ಹೆಸರು ಬಂದು ರಾಮಸ್ವಾಮಿ ಅಂತ. ಸೊ ಅದು ಮೈನ್ ಬ್ರ್ಯಾಂಚು. ಸೊ ಇದು ಇಲ್ಲಿಂದ ವಿದೇಶದವರೆಗೂ ಇವ್ರ ಬ್ರ್ಯಾಂಚ್ ಇದೆಯಂತೆ. ಮತ್ತೊಂದು ಸಲ ಹೇಳ್ತೀನಿ, ಇವರ ಸಂಸ್ಥೆ ಹೆಸರು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ. ಪತಂಜಲಿ ಅಂದ ತಕ್ಷಣ ನೀವು ಈಗ ಪ್ರಾಡಕ್ಟ್ಸ್ಗಳೆಲ್ಲ ಇದೆಯಲ್ಲ, Patanjali hair oil, Patanjali paste, Patanjali ಅದು ಇದು ಅಂದ್ಕೊಂಡು ಏನೇನೋ ಇದೆಯಲ್ಲ ಪ್ರಾಡಕ್ಟ್ ಮಾಡ್ತಾರಲ್ಲ, ಆ ಪತಂಜಲಿ ಅಲ್ಲ. ಆ ಪತಂಜಲಿಯವ್ರಿಗೂ ಈ ಸಂಸ್ಥೆಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಇದು ಬೇರೆ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅನ್ನೋದೇ ಬೇರೆ. ಇದರ ಸಂಸ್ಥಾಪಕರು ಬಂದು ರಾಮಸ್ವಾಮಿ, ತುಮಕೂರು ಮೇನ್ ಬ್ರಾಂಚ್ ಇವ್ರದ್ದು. ಇವ್ರದ್ದು ಐನೂರು ಜನ ಇರುವಂಥ ಒಂದು ಟೀಮ್ ಇದೆ. ಸೊ ಅದರಲ್ಲಿ ಸಬ್ ಬ್ರಾಂಚಸ್ಗಳು ಬಂದು ಇವರಲ್ಲೇ ಕಾವೇರಿ ವಲಯ, ಕಾಮಧೇನು ವಲಯ ಮತ್ತು ಚೌಡೇಶ್ವರ ವಲಯ ಅಂತ ಮಾಡಿಕೊಂಡು ಅದಕ್ಕೆ ಆದಂಥ ಒಬ್ಬರು ಯೋಗ ಟೀಚರ್ಸ್ಗಳು ಕೂಡ ಸಪ್ರೇಟಾಗಿ ಮೆನ್ಷನ್ ಆಗಿರ್ತಾರೆ. ಸೊ ಟೋಟಲ್ಲು ಬಂದು ಒಂಬತ್ತು ಶಾಖೆಗಳು ಇವ್ರ ಹತ್ರ ಇರೋದು. ಅಂದರೆ S P Y S S ಅಂತ ನಾನೇನು ಹೇಳಿದೆ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅಂತ. ಸೊ ಅದ್ರ ಒಂಬತ್ತು ಶಾಖೆಗಳಿವೆ. ಅದರಲ್ಲಿ ಇದೊಂದು ಐನೂರು ಜನ ಇರುವಂಥ ಟೀಮು. ಎಂಬತ್ತು ರೂಪಾಯಿ ಒಂದು ಟೀ ಶರ್ಟ್ಗೆ ಅಂದ್ಬಿಟ್ಟು ದುಡ್ಡು ಇಸ್ಕೊತಾರೆ. S P Y S S ಅಂತ ಪ್ರಿಂಟ್ ಆಗಿರೋದೊಂದು ಟೀ ಶರ್ಟ್ ಕೊಡ್ತಾರೆ. ಅದು ಬಿಟ್ಟರೆ ಒಂದು ರೂಪಾಯಿ ದುಡ್ಡು ತೊಗೊಳ್ಳಲ್ಲ. ಫ್ರೀ ಯೋಗ ಕ್ಲಾಸ್ನ ಇವರು ಮಾಡ್ತಾ ಇರೋಂಥದ್ದು. ನೀವು ಬೇಕಾದರೆ ಬಂದು ಜಾಯ್ನ್ ಆಗ್ಬೋದು. ನಿಮ್ಮದೇ ಆದಂಥ ಹಳ್ಳೀಲಿ ಒಂದು ಇಪ್ಪತ್ತು ಜನ ಒಂದು ಟೀಮ್ ಮಾಡ್ಕೊಂಡ್ರೆ ಅಲ್ಲಿಗೂ ಕೂಡ ಬಂದು ಅವರು ಯೋಗ ಕ್ಲಾಸ್ನ ಹೇಳ್ಕೊಡ್ತಾರೆ, ಒಂದು ಟೀಚರ್ ನೇಮಕ ಮಾಡಿ. ವರ್ಷದಿಂದ ಯೋಗ ಮಾಡಿಸ್ತಾ ಇದ್ದೀರಾ ಅಂದರೆ?
ಒಂದು ಎಪ್ಪತ್ತರಿಂದ ಹೇಳ್ಕೊಡ್ತಾನೆ.
ಎಪ್ಪತ್ತು
ಎಪ್ಪತ್ತೈದು ವರ್ಷ ಹೇಳ್ಕೊಡ್ತಾನೆ ನಾನು.
ಎಪ್ಪತ್ತು ವರ್ಷದಿಂದನೂ. ನಿಮಗೆ ಏಜ್ ಎಷ್ಟು ಸರ್?
ಹೇಳ್ಕೊಡ್ತಾನೆ. ಒಂದು ಎಂಬತ್ನಾಲ್ಕು ಇರ್ಬೋದು.
ಎಂಬತ್ನಾಲ್ಕು. ಓಹೋ. ಆ್ಯಕ್ಚುಲಿ ಯೋಗ ಕ್ಲಾಸ್ಗೆ ಸಪ್ರೇಟ್ ಸೆಂಟರ್ಗಳಿವೆ ಇಲ್ಲೇ ಮಳವಳ್ಳಿಯಲ್ಲೇ. ಸೊ ಬಟ್ ಇಲ್ಲಿ ವರಂಡಾಗಿ ಬಂದಿರೋದು ಯಾಕೆಂದರೆ ಇವತ್ತು ಯುಗಾದಿ ಹಬ್ಬ. ಸೊ ಯುಗಾದಿ ಹಬ್ಬದ ಪ್ರಯುಕ್ತ ಎಣ್ಣೆ ಸ್ನಾನಕ್ಕೋಸ್ಕರ ಇವರು ಈ ಜಾಗನ ಚೂಸ್ ಮಾಡಿ ಇಲ್ಲಿಗೆ ಬಂದು ಕಾರ್ಯಕ್ರಮನ ನಡೆಸ್ತಾ ಇರೋದು. ಮಳವಳ್ಳಿಯಲ್ಲಿರುವಂಥ ರೋಟ್ರಿ ಸ್ಕೂಲ್ ಇರ್ಬೋದು ಮತ್ತು ಅಂಬೇಡ್ಕರ್ ಭವನ ಇರ್ಬೋದು. ಸೊ ಈ ಥರ ಯೋಗ ಸೆಂಟರ್ಗಳನ್ನ ಕೆಲವೊಂದು ಜಾಗದಲ್ಲಿ ಪರ್ಟಿಕ್ಯುಲರಾಗಿ ಮಾಡ್ತಾ ಇದ್ದಾರೆ. ಸೊ ಇವ್ರ ಟೀಮಲ್ಲೇ ಒಂದು ಐನೂರು ಜನ ಇದ್ದಾರೆ. ಆ ಐನೂರು ಜನದಲ್ಲಿ ಒಂದು ಇನ್ನೂರು ಜನ ಲೇಡೀಸು ಮತ್ತು ಮುನ್ನೂರು ಜನದಷ್ಟು ಜೆಂಟ್ಸ್ ಇದ್ದಾರೆ. ಇಲ್ಲಿ ಬಂದಿರೋರು ಯಾರು ಒಂದು ರೂಪಾಯಿ ಫೀಸ್ ಕೊಟ್ಬಿಟ್ಟು ಬಂದಿರೋರಲ್ಲ, ಎಲ್ಲ ಫ್ರೀ ಬಂದು ಇಂಟ್ರೆಸ್ಟಿಂದ ಮಾಡ್ತಿರೋರು. <laughs> ಏನು ಮಾಡ್ತಾ ಇರೋದಪ್ಪ ನೀನು? ಹಾಂ, ಡಿಪ್ಲೊಮೊ ಎಲ್ಲಿ? ಭಾರತಿ ಕಾಲೇಜು. ಅವರು ಸರ್ ನೀವು ಬಿಸ್ನೆಸ್ ಮಾಡ್ತಾ ಇರೋದು? ಸರ್ ನನ್ನ ಹೆಸರು ಸುನೀಲ್ ಅಂತ. ಏನು ಓದ್ತಾ ಇದೀಯಪ್ಪ ನೀನು? ಸಿಕ್ಸ್ತು. ನೀನು? ಫೋರ್ತು. ಹೆಸ್ರೇನು? ಹರ್ಷ ಎನ್ ಬಿ. ಯೋಗ ಮಾಡೋಕೆ ಇಂಟ್ರೆಸ್ಟ್ ಇದೆಯಾ ನಿನಗೆ? ಇಂಟ್ರೆಸ್ಟ್ ಇದೆಯಾ ನಿನಗೆ ಪಾಪು? ಇದೆ. ಯಾವ ಸ್ಕೂಲ್ ಓದ್ತಾ ಇರೋದು? ಆರ್ಯಭಟ. ಇಬ್ರುವೆ. <laughs> ಸರ್ ನಿಮ್ಮದು ಪ್ರೊಫೆಷನ್ ಏನು ಮಾಡ್ತಾ ಇದ್ರಿ ಮೊದಲೆಲ್ಲ?
ಮೊದಲಿಂದ ಆರ್ಗನೈಸೇಷನ್
ಆರ್ಗನೈಸೇಷನ್, ಈ ಥರ ಯೋಗ ಆರ್ಗನೈಸೇಷನ್ ಮಾಡ್ಕೊಂಡು. ಹಾಂ ಹಾಂ,
ಸಂಘಟನೆ ಕೆಲಸ ಮಾಡ್ಕೊಂಡು ಬಂದರೆ
ಮೊದಲಿಂದನೂ. ಈಗ ಯೋಗ ಕ್ಲಾಸು
ಅಲ್ಲ, ಇವಾಗ ಕೆಲಸ ಇಲ್ಲಿ ಬಂದೆ ಇವತ್ತು.
ಇಲ್ಲಿ ಬಂದ್ರಿ ಮಾಡ್ತಾ ಇದ್ದೀರಿ ಅಷ್ಟೇ.
ನನಗೆ ಹನ್ನೆರಡು ತಾರೀಕು ಮಂಡ್ಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇದೆ, ಶ್ರೀರಾಮಾಂಜನೇಯ ಮಹೋತ್ಸವ ಅಂತ.
ಹಾಂ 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 ಹಾಂ
ಅದಕ್ಕೆ ಮಂಡ್ಯ ಜಿಲ್ಲೆಯಲ್ಲಿ ಮಳವಳ್ಳಿ ತಾಲೂಕಲ್ಲಿ ನೋಡೋದು ಇಲ್ಲಿ ಜನಕ್ಕೆ ಪ್ರೇರಣೆ ಕೊಟ್ಟು ಆ ಕಾರ್ಯಕ್ರಮ ಬರೋದು.
ಹಾಂ, ಇಲ್ಲಿಂದ ಪ್ರೇರಣೆ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಬರಂಗೆ.
ಹಾಗೆ ಇದೊಂದು ಇದೆಲ್ಲ ಇದೊಂದು ಟೀಮ್ ಸಿಕ್ತು.
ಹಾಂ,
ಇವತ್ತೊಂದು ಒಳ್ಳೆಯ ಸಮಯ.
ಹೌದು
ಇದನ್ನು ಅವ್ರು ಕಲ್ಸ್ದಂಗಾಯ್ತು, ಅವರಿಂದ ನಾನು ಕಲ್ತಂಗಾಯ್ತು.
ಹೌದು
ಒಂದು ಕಲ್ಸೋದ್ರ ಜೊತೆ ಕಲಿಯೋದು.
ಹೌದು ಹೌದು. ನೀವು ಎಷ್ಟು ವರ್ಷದಿಂದ ಯೋಗ ಮಾಡ್ತಾ ಇದ್ದೀರಿ?
ನಾನು ಮೂವತ್ತು ವರ್ಷ ಆಗಿದೆ.
ಮೂವತ್ತು ವರ್ಷ. ಓಹ್, ನೀವು ಮೂವತ್ತು ವರ್ಷ. ಪ್ರೊಫೆಷನ್ ಏನು ಸರ್ ನಿಮ್ಮದು?
ವ್ಯವಸಾಯ.
ವ್ಯವಸಾಯ. ವ್ಯವಸಾಯ ಜೊತೆಗೆ ಯೋಗ. ಸರ್ ನೀವೇನು ಮಾಡ್ತಿರೋದು?
ನಾವು ಟೀಚರು.
ಟೀಚರು.
ಇವಾಗ ನಾವು ನಾಲ್ಕು ತಿಂಗಳು
ನೀವು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರೂ ಈ ಥರ ಫ್ರೀ ಮಾಡಿಕೊಂಡು ಒಂದು ಕಡೆ ಸೇರುವಂಥದ್ದು, ಪ್ರತಿದಿನ ಒಂದು ಅರ್ಧ ಗಂಟೆ ಯೋಗ ಕ್ಲಾಸ್ಗೆ ಟೈಮ್ ಕೊಡೋಂಥದ್ದು ಮಾಡೋದ್ರಿಂದ ಸೊ ಮೆಂಟಲಿ ತುಂಬ ಖುಷಿಯಾಗಿ ಇರಿಸುತ್ತೆ ಈ ಥರದ ಕೆಲಸಗಳು.
ಆಗಿದ್ದು ಈಗ ಕ್ಯಾಶಿಯರ್.
ಯಾವ ಸಂಸ್ಥೆ ಅಂಡರಲ್ಲಿ ನಡೀತಿರೋದು?
ಪತಂಜಲಿ ಯೋಗ ಶಿಕ್ಷಣ ಸಮಿತಿ.
ಪತಂಜಲಿ ಯೋಗ ಶಿಕ್ಷಣ ಸಮಿತಿ.
ಸಮಿತಿ.
ಹಾಂ,
ಈ ಕೇಂದ್ರ ಕಚೇರಿ ತುಮಕೂರು.
ತುಮಕೂರಲ್ಲಿರೋ ಮೈನ್ ಬ್ರ್ಯಾಂಚು.
Main branch.
ಹಾಂ
ಕಾವೇ ನಮ್ಮದು ಕಾವೇರಿ ವಲಯ.
ಹಾಂ
ಅಂದರೆ ಹಾಸನ, ಮಂಡ್ಯ, ಮೈಸೂರು, ನಗರ, ಒಂದೊಂದು ಇಷ್ಟಿಷ್ಟು ತಾಲೂಕುಗಳು ಅಂತ ಇದು ಮಾಡ್ಕೊಂಡು ಒಂದೊಂದು ವಲಯ ಮಾಡಿದ್ದಾರೆ.
ಹಾಂ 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 ಹಾಂ, ಈ ರೀಜನ್ಗೆ ಬರುತ್ತೆ ನಿಮ್ಮದು ಈ ಕಡೆಗೆ.
ಹಾಗಾಗಿ ಈ ಇದಕ್ಕೆ ಕಾವೇರಿ ವಲಯ.
ಇಲ್ಲಿಗೆ ಎಡ್ಡ್ಯಾರು ಈ ಕಡೆ ಈ ರೀಜನ್ಗೆ?
ಎಲ್ಲಿಗೆ?
ಇಬ ಇಲ್ಲಿಗೆ ಯಾವುದು ಸೆಂಟರ್ ಕೊಟ್ಟಿದ್ದಾರೆ?
ಮಳವಳ್ಳಿ.
ಮಳವಳ್ಳಿ.
ನಾವು ಮಳವಳ್ಳಿ ಸಾಕಿನಲ್ಲಿ ಅದನ್ನೇ ಉಪಶಾಖೆಗಳು ಮಾಡ್ಕೊಂಡಿದ್ದೀವಿ.
ಉಪಶಾಖೆಗಳು ಅದರಲ್ಲೂ ಇದೆ.
ಅಂದ್ರೆ ಅದನ್ನು ಆರೋಗ್ಯ ದೃಷ್ಟಿಯಿಂದ ಇದು ಮಾಡೋದಷ್ಟೇ.
ಹಾಂ
ಸುಮ್ಮನೆ ಪರಿಪೂರ್ಣವಾಗಿ ಸುಮ್ಮನೆ ಏನೋ ಯೋಗ ಅಂದರೆ ಸುಮ್ಮನೆ ಹಿಂಗೆ ಅಂದ್ಬಿಟ್ರೆ ಆಗಲ್ಲ.
ಹಾಂ
ಸೂರ್ಯ ನಮಸ್ಕಾರ ಹಾಕ್ಬಿಟ್ರೆ ಯೋಗ ಹೊಂಟೋಗಲ್ಲ.
ಹಾಂ
ಉಸಿರಾಟ ಉಸಿರನ್ನ ಜೋಡಿಸ್ಕೊಂಡು ಮತ್ತು ಕೂಡಿಸುವಲ್ಲಿ ಯಾವ ರೀತಿ ಕೂಡಿಸ್ಕೋಬೇಕು, ಯಾವ ರೀತಿ ಇದು ಮಾಡಬೇಕು ಅನ್ನೋದನ್ನ ನಿಮಗೆ ಕಲಿಸಿದ್ರೆ ನೀವು ಆರೋಗ್ಯವಾಗಿ ಹೇಗೆ ಇರ್ಬೋದು ಅಂತ ಇದಾಗುತ್ತೆ.
ಹಾಂ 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 ಅಂದರೆ ಇದಕ್ಕೆ ಯಾರನ್ನೂ ನೇಮಕ ಮಾಡಿ ಅವರಿಂದ ಫೀಸ್ ತಗೊಂಡು ಆ ಥರ ಮಾಡೋದು ಆ ಥರ ಏನಿಲ್ಲ ಇಲ್ಲಿ, ಉಚಿತವಾಗಿ ನಡೀತಾ ಇರೋದು.
ಉಚಿತವಾಗಿ ನಿರಂತರವಾಗಿ ಕಾರ್ಯಕ್ರಮಗಳೆಲ್ಲ ಎಲ್ಲ ಉಚಿತನೇ.
ಈಗ ನೀವು ನಾನು ಪರಿಚಯ ಅಂದರೆ ನಮ್ಮನ್ನೊಬ್ಬ ಜಾಯಿನ್ ಮಾಡ್ಕೋತೀರಾ, ಇನ್ನೊಬ್ರು ಯಾರೋ ಒಂದು ಪರಿಚಯ ಆದರೆ ಅವ್ರನ್ನೂ ಜಾಯಿನ್ ಮಾಡ್ಕೋತೀರಾ, ಯಾರಾದರೂ ಬರ್ಬೋದು.
ಯಾರಾದ್ರೂ ಬರ್ಬೋದು. ಇಲ್ಲೇನು ಇದಕ್ಕೇನು ಯಾರ್ದು.
ಇದು ಎಲ್ಲಿ ಇದು malavalli ಬಿಟ್ಟರೆ ಇನ್ನು ಎಲ್ಲೆಲ್ಲಿ ಸೆಂಟ್ರ್ ಇದೆ? ಎಲ್ಲ ತಾಲೂಕಲ್ಲೂ ನಡೀತಾ ಇದೆ ಈ ಥರ?
ಈಗ ಮ ದೊಡ್ಡಿನಲ್ಲಿ, ಕೆ ಎಮ್ ದೊಡ್ಡಿಯಲ್ಲಿದೆ, ಅಲ್ಲೇ ಹೋಗಿ ನಾವು ಹೇಳ್ಕೊಟ್ಟು ಬಂದ್ವಿ.
ಕೆ ಎಮ್ ದೊಡ್ಡಿಯಲ್ಲಿ.
ಅಲ್ಲಿ ಪ್ರಶಿಕ್ಷಣಕ್ಕೆ ಬಂದು ಅಲ್ಲಿ ಶಿಕ್ಷಕರಾಗಿ ಅಲ್ಲಿ ಕಾರ್ಯನಿರ್ವಹಿಸ್ತಾರೆ. ಈಗ ಅವರು ಮಾಡ್ತಾರೆ ಮಾಡ್ತಾ ಇದ್ದಾರೆ ಅಲ್ಲಿ.
ಹಾಂ, ಅಲ್ಲೂ ಯೋಗ ಹೇಳ್ಕೊಡ್ತೀರಾ? ಅಲ್ಲೂ ಯೋಗ ಹೇಳ್ಕೊಡ್ತೀರಾ?
ನಾವು ಮಧ್ಯ ಮಧ್ಯೆ ಹೋಗಿ ಎಲ್ಲ ಕಡೆಗೂ ಹೋಗಿ ಬರ್ತೀವಿ.
ಹಾಂ, ನಿಮ್ಮ ಹೆಸರು ಸರ್?
ದೊಡ್ಡಣ್ಣ
Doddanna. Profession?
Agriculture ವ್ಯವಸಾಯ.
Agriculture. Agriculture ಜೊತೆಗೆ ಈ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದು.
ಒಂದು ಗಂಟೆ ಈಗ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡು ಆದಂಗೆ ಆಗುತ್ತಲ್ಲ.
ಹೌದು ಹೌದು, ಆರೋಗ್ಯನೂ ಚೆನ್ನಾಗಿ ನೋಡ್ಕೋಬೋದು.
ಈಗ ಡಾಕ್ಟ್ರು, ಈಗ ನಮ್ಮ ಒಂದು ಸಿ ಎಚ್ ಅಲ್ಲಿ ಮೇಡಮ್ ಅವ್ರಿಗೆ ಬೆನ್ನು ಬಾಗ್ಬಿಟ್ಟಿತ್ತು.
ಹಾಂ ಹಾಂ
ಅವ್ರು ಬಾಕಂಡ ಗಂಡ ಹೆಂಡತಿಗೆ ಡೈವರ್ಸ್ ಇದಕ್ಕೆ ಬಂದು ಕೊನೆಗೆ ಅವರು ಡಾಕ್ಟ್ರು ಒಂದು ಸಲಹೆ ಕೊಟ್ಟರು, ನೀವೇನು ಏನು ಮಾಡೋಕ್ಕಾಗಲ್ಲ, ನೀವು ಎಲ್ಲಿ ಯಾರು ಒಳ್ಳೆ ಉತ್ತಮವಾದ ಯೋಗ ಕಾರ್ಯಕ್ರಮ ಇದೆ ಅಂದರೆ ಅಲ್ಲಿಗೆ ಹೋಗಿ ಕಲೀರಿ ಅಂದ್ರಂತೆ.
ಹಾಂ ಹಾಂ ಯೋಗ ಮಾಡಿ ಅಂತ. ಹಾಂ
ಅವರು ಕಲ್ತ ಮೇಲೆ ಇವತ್ತು ಹಿಂಗಿದ್ದವರು ಇವತ್ತು ಹಿಂಗಿದ್ದಾರೆ.
ಹಾಂ, ಯೋಗ ಮಾಡಿದ್ಮೇಲೆ ಆಗ್ರ ಆರೋಗ್ಯವಾಗಿದ್ದಾರೆ.
ಅವ್ರು ಎಲ್ಲ ಡಾಕ್ಟ್ರುಗಳು ತೋರಿಸಿ ಯಾರು ಏನೂ ಇಲ್ಲ ಏನೂ ಇಲ್ಲ ನಿಮ್ಗೆ ಏನೂ ಇಲ್ಲ ಅಂತ ಮಾನಸಿಕ ಸ್ಥೈರ್ಯ ತುಂಬುದೇ ಇದು ಇದರಲ್ಲಿ.
ಹಾಂ ಹಾಂ ಹಾಂ
ಅದನ್ನು ತುಂಬಿದಾಗಲೇ ಅದು ಆರೋಗ್ಯ ಇದಾಗೋದು.
ಓಕೆ
ಅವ್ರನ್ನ ನೀವು ಒಂದ್ಸಾರಿ ಬನ್ನಿ, ಪರಿಚಯ ಮಾಡಿಸ್ಕೊಡಿ ಸುಧಾ ಅಂತ.
ಓಕೆ ಓಕೆ ಬರೋಣ. Okay sir.
ಅವ್ರದ್ದು ಅನುಭವ ಕೇಳಿ, ಅವ್ರ ಅನುಭವ ಕೇಳ್ಬಿಟ್ಟು ನೀವೇ ಆಶ್ಚರ್ಯ ಪಡ್ತೀರಿ.
ಹಾಂ ಓಕೆ.
ಅವ್ರು ಎಲ್ಲ ಆಸ್ಪತ್ರೆಗಳಿಗೆ ಹೋಗಿ ಕೊನೆಗೆ ಯಾರು ಡಾಕ್ಟ್ರುಗಳು ಕೊನೆಗೆ ಕೊನೆ ಡಾಕ್ ಡಾಕ್ಟ್ರು ಯೋಗಕ್ಕೆ ಹೋಗಿ ಬಾ ಅಮ್ಮ ನೋಡು ಅಂತಂದು ಅವರು ನಮ್ಮ ರೋಟರಿ ಸಂಸ್ಥೆಯಲ್ಲಿ ನಾವು ಮಾಡ್ತಿರೋಕೆ ಬಂದು ಬಂದ ಆರೋಗ್ಯ ಕೇ ಅವ್ರನ್ನ ಮಾತಾಡಿಸಿ ನೀವು ಮಾತಾಡ್ಸಾಗ ಅವ್ರು ಹೇಳ್ತಾರೆ ಯೋಗಕ್ಕೆ ಯಾಕೆ ಬಂದು ಬರಬೇಕಾಗಿತ್ತು ಅಂತ.
ಆಸ್ಪತ್ರೆಯಲ್ಲೆಲ್ಲೋ ಆಗದೆ ಇರೋದು ಯೋಗ. ಹಾಂ ಹಾಂ, ಈಗ ಆರೋಗ್ಯವಾಗಿದ್ದಾರಾ? ಈಗ ಆರೋಗ್ಯವಾಗಿದ್ದಾರೆ, <laughs> ಚೆನ್ನಾಗಿದ್ದಾರೆ. ಹಾಂ
ಅವರು ಹೋರಾಟ ಕೊಡ್ತಾವ್ರೆ ಈಗ ನಮ್ಮ ಬೀದಿನಲ್ಲಿ ಅವ್ರು ಒಪ್ತಾರೆ.
ಹಾಂ ಹಾಂ
ಅವ್ರಿಗೆ ನಮ್ದೇನು ಗೊತ್ತಾ, ಕುಡಿದು ಬಿಡಬೇಕು ಅಂತೀವಿ, ತಿನ್ನೋದು ಬಿಡ್ಬೇಕು, ತಿನ್ನೋದು ಹೆಂಗಾದ್ರು ತಿನ್ಕೊಳ್ಳಿ, ಕಡಿಮೆನಲ್ಲಿರ್ಬೇಕು, ಹಿತ ಮಿತ ಅಂತ ಏನು ಹೇಳಿದ್ರೆ ಡ್ರಿಂಕ್ಸ್ ಮಾಡಬಾರ್ದು ಅಂತ ಹೇಳಿ.
ಹಾಂ, ಕುಡಿಬಾರ್ದು. ಹಾಂ
ದೇಹದಲ್ಲಿ ಆಲ್ಕೋಹಾಲ್ ಉತ್ಪತ್ತಿ ಆಗಬೇಕು.
ಹಾಂ,
ನಾವೇನು ಮಾಡ್ತೀವಿ, ಪ್ರಕೃತಿ ದತ್ತವಾಗಿ ಉಪಯೋಗಿಸೋದಿಲ್ಲ ನಾವು, ಬಲವಂತವಾಗಿ ನಾವು ಉಪಯೋಗಿಸಿ ಅದನ್ನು ಹಾಳು ಮಾಡ್ಕೊತಿದ್ದೀವಿ ದೇಹನ.
ಅದ್ರ ವಿರುದ್ಧವಾಗಿ ಬರುವಂಥದ್ದನ್ನ ಉಪಯೋಗಿಸುವಂಥದ್ದು. ಹಾಂ
ನಮ್ಮ ದೇಹದಲ್ಲಿ ಆಲ್ಕೋಹಾಲ್ ಉತ್ಪತ್ತಿ ಮಾಡುವಂಥ ಇದಿರ್ತವೆ, ನಾವು ತಿನ್ನುವಂಥ ಆಹಾರದಲ್ಲಿ ಇರ್ತವೆ.
ಹಾಂ
ಆ ರೀತಿನಲ್ಲಿ ತಗೊಳ್ಬೇಕೇ ವಿನ ನಾವು ಇದನ್ನ ಹಾಕಿ ಹಾಳು ಮಾಡ್ಕೊಂಡು ಅಡಿಟ್ ಆಗಿ ನಮ್ಮ ಜನ ಅದು ಸಮಾಜನ
ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಬಾರ್ದು. ನನ್ನ ಉದ್ದೇಶ ಈ ರೈತರಿಗೆ ಈ ಹಸು ಸಾಕಾಣಿಕೆ ಬಗ್ಗೆ, ಕುರಿ ಸಾಕಾಣಿಕೆ ಬಗ್ಗೆ, ಮತ್ತು ಅದ್ರ ರೇಟ್ಗಳು ಹೆಂಗೆ, ಪ್ಯೂರ್ ಬ್ರೀಡ್ಗಳು ಯಾವುದು, ಕ್ರಾಸಿಂಗ್ ಬ್ರೀಡ್ಗಳು ಯಾವುದು, ಈ ಥರ ತುಂಬ ಜನಗಳಿಗೆ ಗೊತ್ತಿರಲ್ವಲ್ಲ, ಅದನ್ನು ಜನಗಳಿಗೆ ರೀಚ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ.
ನಿಂಬೆಹಣ್ಣಿಂದು.
ಅಗ್ರಿಕಲ್ಚರಲ್ಲಿ ಇದೊಂದು ಫಾರ್ಮಿಂಗು, ಅಗ್ರಿಕಲ್ಚರ್ಲಿ ಫಾರ್ಮಿಂಗ್ ಚೂಸ್ ಮಾಡ್ಕೊಂಡು ಈ ಥರದೊಂದು ಚಾನಲ್ ಮಾಡ್ತಾಯಿದ್ದೀನಿ.
ಅಲ್ಲ, ಗೊತ್ತಾಯ್ತು. ಅಗ್ರಿಕಲ್ಚರ್ ಬೇಸ್ ಅಲ್ಲ, ಅಗ್ರಿಕಲ್ಚರ್ ಬೇಸ್ ಅಲ್ಲ, ಫಾರ್ಮಿಂಗ್ ಅಂದ್ರೆ ಅಗ್ರಿಕಲ್ಚರ್.
ಹೌದು ಹೌದು ಹೌದು, ಅಗ್ರಿಕಲ್ಚರೇ ಅದು.
ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿಲ್ಲ, ಅದಕ್ಕೆ.
ಪರವಾಗಿಲ್ಲ ಸರ್, ತೊಂದರೆ ಇಲ್ಲ. ನಿಮಗೆ ಜ್ಞಾನ ತುಂಬ ಇದೆ. ನಾವು ಎಜುಕೇಷನ್ ಮಾಡಿದ್ರೂ ನಿಮ್ಮಷ್ಟು ಜ್ಞಾನ ಇಲ್ಲ. ನಾವು M S C B Ed ಲೆಕ್ಚರರಾಗಿ ವರ್ಕ್ ಮಾಡ್ತಾಯಿದ್ದೀವಿ ಪಿ ಯು ಕಾಲೇಜಲ್ಲಿ.
ಹಾಂ, ಯಾವ ವರ್ಷ
ನಾನು M S C B Ed so ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತೈದು, ಟೆನ್ ಇಯರ್ಸ್ ಆಯಿತು ನಾನು ಟೀಚಿಂಗ್ ಬಂದು. ನಿಂಬೆಹಣ್ಣು ಕಣ್ಣು ಗುಜ್ಜೋದ್ರಿಂದ ಏನು ಉರಿ ಬರಲ್ವಾ?
ಅವ್ರು ಆಯ್ತಾ ನಿಮ್ಮ ನಿಮ್ಮ ಎದೆಗೆ ಉಜ್ಜಿ ನೋಡಿ, ನಿಮ್ಮ ಎದೆಗೆ ತೋರಿಸಿದೆ, ಕಣ್ಣು ಶುದ್ಧಿ ಆಯ್ತು,
ಉರಿ ಆಗತ್ತೆ. ಹಾಂ ಹಾಂ. ಇದರಿಂದ ಏನು ಬೆನಿಫಿಟ್ಟು?
ಶುದ್ಧಿ ಆಯ್ತು, ಕಣ್ಣು
ಕಣ್ಣು ಶುದ್ಧಿ ಆಗುತ್ತೆ. ಉಪಯೋಗಿಸೋದನ್ನ ಇವ್ರಿಗೆ ಯಾರಿಗೂ ಹೇಳ್ಕೊಟ್ಟಿಲ್ವಾ?
ಶುದ್ಧಿ ಇದೆ.
ಹಾಂ ಹಾಂ
ನನ್ನ ಗುರು ಎಷ್ಟು ವಿದ್ಯೆ ಹಾಕಿದೆ ಅಂದರೆ, ಒಂದು ಲಕ್ಷ ಜನ ಉಜ್ಜಲ್ಲಿ ಒಂದು ಚಿಟಿಕೆ ಮಣ್ಣು ತಂದ್ರೆ ಆ ಮನುಷ್ಯ ಯಾವ ಸೆಕೆಂಡಲ್ಲಿ ಹೋಗಿದ್ದಾರೆ ಅನ್ನೋ ಅವ್ರದ್ದು ಏನು ಸಮಸ್ಯೆ ಅಂತ ಹೇಳುವಷ್ಟು ವಿದ್ಯೆ ನನಗೆ ಕಲ್ಸ್ಕೊಟ್ರು.
ಹಾಂ ಹಾಂ
ನನಗೆ ಎಷ್ಟು ಅರ್ಥ ಆಗಿದೆ ಗೊತ್ತಿಲ್ಲ, ಅವ್ರು ಕಲ್ಸ್ಕೊಡು, ಅವ್ರು ಕಲ್ಸ್ಕೊಟ್ಟಿದ್ದಾರೆ.
ಹಾಂ.
ಆ ಮಹಾತ್ಮಂಗೆ ಈಗ ನೂರ ಇಪ್ಪತ್ತೆಂಟು ವರ್ಷ.
ಯಾರಿಗೆ?
ನನ್ನ ಗುರು
ನಿಮ್ಮ ಗುರುಗಳಿಗೆ ನೂರ ಇಪ್ಪತ್ತೆಂಟು ವರ್ಷ ಇದ್ದಾರ ಅವರು? ಎಲ್ಲಿ ಇರೋದವರು?
ಎಲ್ಲಿದ್ದಾರೆ ಹೇಗಿದ್ದಾರೆ ಹೇಳೋದು ತುಂಬ ಕಷ್ಟ ಆಗುತ್ತೆ.
ಕಷ್ಟ.
ಸ್ವಲ್ಪ ಇದನ್ನು ಆಫ್ಲೈನ್ ಮಾಡಿ.
ಅವ್ರ ಗುರು ಬಗ್ಗೆ ಮಾತಾಡ್ಬೇಕಾದ್ರೆ ವೀಡಿಯೋ ಸ್ಟಾಪ್ ಮಾಡಿಸ್ಬಿಟ್ರು ಅವರು.